ನಡಿ ಅಣ್ಣಿನ ಚಾಗಿ ಮಾಡಮತ್ ನಡಿ, ಕೆಲಸ ಅಳಗಿಗ ಮಾಡಮತ್ ನಡಿ.
ನಾವ್ಯಾಕ್ ಮಾಡಮ್? ಆಕಿ ಹಚ್ಚಮು ಕೂತಾಳ ನಡು ಮನ್ಯಾಗ ಇದ್ದಕಿ ನಾದ್ನಿ. ಅವ್ರ ಬರತನಕಿ ರುಬ್ಬಮ್ ಹಾಕಿ.
ಹ್ಞೂ, ನಮ್ಮ ಗಂಡ ದುಡಿತಾರ ಬತ್ತಾ ಬಂದ್ ಕಮ್ಮನ ತಿತ್ತ.
ಆಣದವ್ರ ಆಣದವ್ರ ಅಣ್ಣಂದ್ ಹೇಳ್ತಾಳ ಆಕಿ.
ಬರ್ಲಾರ ಅವ್ ನಾಳೆಗ್ ಬರ್ತಾ ಹೇಳಮಕ್ಕಿಗೆಲ್ಲ.
ನಾಳೆಗ್ ಬರ್ತಾಳ, ನಾಡ್ ಬರ್ತಾಳ, ಅದೊಂದ್ ಊರಿಗ್ ಹೋಗ್ ಕೂತದ ಆ ಕಡಿ. ಒಂದ್ ಕೆಲ್ಸ ಬರ್ಲ, ಒಂದ್ ಬೊಕ್ಷಿ ಬರ್ಲ, ಏನೂ ಬರ್ಲ.
ಬರ್ತಾ.
ಏನ್ ಕಳ್ಸ್ಯಾಳ ನನ್ ಮಗಳಿಗ್ ಬುದ್ಧಿ?
ಏನ ಕಳ್ಸಾಕ ನಡಿ, ಬರ್ತಾ ಆಕಿ ನಾಳೆಗ್ ಊರ್ದಿಂದ ವಾರ ವಾರ ಮಾಡ್ಕೋತ. ನಡಿ ಹುಮ್ಮ, ಕಳ್ಸ ಗಿಲ್ಸ ಮಾಡಮತ್ ನಡಿ.
ಎಲ್ಲಳ ಕಾಣಲ್ಲ ಈಗ ಅಲ್ಲ ಆಕಿ.
ಇಲ್ಲೇ ಇರ್ತೋ ದಿನ ಎಲ್ಲ ಏನು?
ಎಲ್ಲಿರ್ತಾಳೇನು ಏನ್ ಅವಕೇನು ಗೊತ್ತದ ಗೋವನ್ ಸಿಸ್ಟಮ್. ಬರೇ ಅವ್ರ ಅವ್ವ ಮಗಳು ಹಿಂಗ್ಯಾರ ಇಬ್ರು ಕೂಡಿ. ಮತ್ತ ಅದೊಂದ್ ಹೋಗ್ಯದ, ಯಾವಾಗ ಬರ್ತದೇನು. ಬರೇ ಹಳ್ಳಿ ಇದು ಎಲ್ ಬೇಕ ಅಲ್ಲಿ ಕೂತ್ ತಿತ್ತಾರ.
ಹಳ್ಳ್ಯಾಗ ತಲೆಗರ್ದ ಮ್ಯಾಗರ್ದ ತಿತ್ತಾರ. ಇಲ್ಲಿ ಬಂದ್ ಶೀಟನ ಪದ್ಧತಿ ಗೊತ್ತಿಲ್ಲ ಮಣ್ಣಿಲ್ಲ, ಸುಮ್ನೆ ತಂದಾರ ಇವಕ್ಕ ಮನೆಗೆ. ನಮ್ ಗಂಡದವ್ರು ಬಿಸಿಲಾಗ ದಿನ ಸಾಯ್ತಾರಲ್ಲಿ ಚಂತನ ಬೆಳಗಾನ.
ಅಣ್ಣದವ್ರು ದುಡಿತಾರ ತನ್ಕರ ಕಾಮನ್ ತಿಂದ್ ನೀರ್ ಬೀಳ್ತಾಳ ಆಕಿ ಬೋಳಿ.
ಬರ್ರಿ ನಾಳೆಗ ಅವ್ರವ್ವ ಅದ ಆಕಿನ್.
ಅದನ್ನು ಬರ್ತದ ಈಗ ಒದರ ಕತೆ. ಈಗ ಇಷ್ಟ್ ದಿನ ಹೋಗ್ಯದ, ಶಾಂತಿ ಇದ್ದಿದೆ ಮನ್ಯಾಗ. ಈಗ ಬಂದ್ ಯಾತ ಕಿರಿಕಿರಿ ಹಚ್ತಾಳ ಮಗ.
ನಡ್ ಹೋಗಮ್ ನಡಿ, ಅಬಸಾಮ ಕೇಳಾಳ ಏನು?
ಎಲ್ಲಿ ಮಕ್ಕೊಂದಾಳ ನೋಡಂಬಾ.
ಯವ್ವ, ಇಲ್ಲಿ ಮುಕ್ಕೊಂದಳಲ್ಲ.
ಅರ್ಸನ ಬಿದ್ದಾಳ ನೋಡು.
ಬಾ ಆಕಿ ಮಾಡಮ್ ಬಜ್ಜಿನಿ ಇವತ್ತ. ನೋಡಿ ಯವ್ವ, ಇಲ್ಲಿ ಬಿದ್ದಾಳ.
ಇಲ್ಲಿ ಬಂದ್ ಬಿದ್ದಾಳ ನೋಡು. ಯಾರ್ ಮಾಡ್ಬೇಕಲ್ಲ ಎಲ್ಲ ಮನ್ಯಾಗ ಒಟ್ಟು ಕೆಲ್ಸ ಇಟ್ಕೊಂಡಿ ನೋಡ್. ಚಾದರ್ ಹಚ್ಕೊಂಡ್ ಮಕ್ಕೊಂದ. ಈಗ ಥಂಡಿ ಬಿಟ್ಟದ ಇದಕ್ಕ.
ಒಟ್ಟು ಕಿಚನ್ ತುಂಬಾ ದಬ್ಬದ ಅಲ್ವಾದಲ್ಲಿ ವಾಸ. ಹಾ ಬಿದ್ದಾಡು, ಹೇಳ ಹೇಳು.
ಯಾಕ್ರಿ ವಣಿದಾರೆ?
ಯಾಕ್ರಿ ಒಣಗಿದ್ರಾತ್ ನೋಡ್ದಾಕಿ.
ಬಾ ಇಲ್ಲಿ, ಕೆಲ್ಸ ಮಾಡಕ್ ರೆಡಿ ಆ ಕಡೆ.
ಬಾ.
ಇನ್ನಾಗ ಮಾಡ್ ಮಕ್ಕೊಂತೀನ.
ಇನ್ನಾಗೆ ಮಾಡಿ.
ಮತ್ತು ಹಿನ ಹಿನ ಅಲ್ಲಿ ಬಿದ್ದದಲ್ಲ, ಅದ್ಯಾರ್ ಮಾಡ್ಬೇಕು?
ನೀ ಮಾಡ್ ಹೋಗ್ರಿ, ನಿಮಗೇನಾಗ್ಯದ?
ನಮ್ಗೆ ಮಾಡಂತೆ ನೀನ.
ಬಾ ಮಗಳ.
ಅಡ್ಸ್ಲಿ ಒಯ್ಲಿ ಬಾ. ಜಕ್ಕ ನೋಡ್ರಿ ಅದಕ್ಕ.
ಜಗ್ಗು ನಡಿ.
ಅಳ್ತಾಳ ನೋಡಿಲ್ಲಿ, ಅಳ್ತಾಳ. ಅಲ್ಲಿ ಕೆಲಸ ಯಾರ್ ಮಾಡ್ಬೇಕ್ರೆ?
ಎಟ್ಟ ಆಟ ಮಾಡ್ತಾಳ?
ನೋಡೋಣ ನೀನು ನಮ್ಗೆ ನಿಗಿರ್ತೀನಿ ನೋಡ ನೀನು, ನೋಡ ಮಾಡು.
ಹೆಂಗ ಹೇಳು ಚಿಗುರು ಬಚ್ಚ ಚಿಗುವಾಗಳ.
ನೀ ಹೆಂಗಿದ್ದಿರಲ್ಲ?
ನಾ ಮನ್ಯಾಗ ಚಲೋನೇ ಇದ್ದಿ ಅವ, ನಿನ್ಗತ್ರ ಇಲ್ಲ.
ಬರ್ಲಿ ನಮ್ಮ ಅವ್ವ.
ಹೇಳು.
ಕರು ಮಾಡಿಸ್ತೀನಿ.
ಯಾಕ ನಿಮ್ಮ ಹುಲು ಕಟ್ಟ ಏನೋ ಬಾಳ?
ನೀ ಕಟ್ಟಿತೇನ್ ಹುಳಿ?
ನಾವ್ ಕಟ್ಟಿಲ್ಲ ನಿನಗತ್ತಲ, ಬಗ್ಳು ಕಟ್ಟಿಲ್ಲ, ನಾಯಿ ಕಟ್ಟಿಲ್ಲ.
ಆ ಎಟ್ ಬಾಯ್ ಬಡ್ಲಿತ್ತಿ, ಮಾಡ್ ಬಡ್ಬಡ ಕೆಲ್ಸ ಯಾಕ? ಏನ್ ಮಾಡಕತ್ತಿದಿ ನೀನ್? ಬಾಯಿ ಮ್ಯಾಗ ಬಿಟ್ಟ ನಿನ್ನ ಮಗಳ ನಿನ್ನ.
ಎಟ್ ಮಾತಾಡ್ತೀನಿ ಮಾತಾಡ್ನು. ನಮ್ಮ ಅವ್ವ ಬರ್ಲಿ, ನಿಮ್ಗೆ ಹೆಂಗ್ ಮಾಡ್ತೀನಿ ನಿಮ್ಗೆ ವಾಲ್ಗ ನೀವು ಇಬ್ರಿಗೆ. ನಾ ಬರೇ ನನಗ ಕಲಸ ಹಚ್ಚೋದು ಅದು ಹಚ್ಚೋದ್ ಮಾಡ್ತಾರ. ನಾದ್ನಿ ಅದಕ್ಕೆ ಮಾತದ ನಿಮಗ?
ನಮ್ಮ ಅಣ್ಣದ್ರು ದುಡಿತಾರ, ಇವ್ರ ಹಾಕ್ತಾರ ಹೊಟ್ಟಿಗಿ. ನಮ್ಮ ಅವ್ವಗ ನನಗ ಚೊಲೋ ಗಂಟ್ ಬಿದ್ದಾರ ಇವ್ರು, ಎಂತಾವ್ ಮಾಡ್ಕೊಂಡೇನು.
ಅವ್ರ ಅವ್ ಇಲ್ಲ, ಅವ್ರ ಬಂದು ಅಂದ್ರ ನಮ್ಮ ತಲಿ ಬೋಳ್ ಸುಣ್ಣನ ಬಡಿತಾಳ ಆಕಿ. ಹಂಗ ಮಾಡ್ಬಾರ್ದು ಪಾಪ, ಮನ್ಯಾಗ ಬಿಟ್ಟು ಹೋಗ್ಯಾರ ಒಂಟಿ ಅಂತೇಳಿ ನಮ್ ಸಂಗಟ ಬಿಟ್ಟಾರಲ್ಲ.
ಏನ್ ಹಂಗ ಮಾಡ್ಬಾರ್ದು ಅಂದ್ರೆ ಮನಿ ತಾಕಿ, ಇಲ್ಲಾಂದ್ರ ಅವ್ರ ಬರ್ಲಿ. ಏನ್ ಅವ್ರ ಏನ್ ಹುಲಿ ಕಟ್ಟಾಳ ಏನು?
ಇನ್ನು ನಾ ಹೇಳಿಕೊಳ್ಳಲ್ಲ ನೀರೇ.
ಅವ್ರ ಅವ್ವ ನೋಡ್ತೀನಿ ಒಂದ್ ಕೈ.
ಅವ್ವಾ.
ಆಕಿನ್ ಕೈಲಿ ಈ ಪೂರಾ ಕೆಲಸ ಮಾಡ್ತಾನ ಬಿಡಲ್ಲ ಈ ಸದ.
ನಾ ಮಾಡ್ತೇನೆ ಆಕಿನ್ ಬದಲಿನ ಕೆಲಸ.
ಮಾಡು.
ಹ್ಮ್, ನೀನ್ ಕೂತಿನಾಕೇನು?
ಹ್ಮ್, ಕೂತಿನಾಕ್ ನಾ.
ನಿನ್ಗಡ್ಡ ಗುಸ್ತೀನಿ ಬಾ ಅಲ್ಲಿ.
ಏನ್ ಹೆಂಗ ಡೊಗಸ್ತೀನಿ ಬಾ, ಯಾಕ್ ಬಾ ಮಾಡ್ತಿದ್ ಬಿಡ್ಲಿ ಏನು ಗಜ್ಜಿಗ?
ನಿನ್ನ ಗಂಡ ಹೇಳ ನಿನ್ ಮಗಳ ಏನ್ ಬಾ ಇದ್ ಮಾಡುತ್ತೆ ನೀನ್ ದಾದಾಗಿರಿ. ತನ್ನ ಗಂಡಿಗೆ ಸುದ್ದಿ ಕೇಳಿಕಿ ತಾನು ಸುದ್ದ. ನೀ ಹೋಗ ಮೊದಲ, ನಂಗೆ ಹೇಳಕ್ ಬಂದ ಆಕಿ ಮಗಾನೇ. ನೀ ಎಲ್ಲಿ ಬಂದಿದಿ? ನೀ ಎಲ್ಲಿ ಬಂದಿದಿ ಊರ್ ನಾಯಿ? ಯಾಕ ಬಾಯ ನಡ್ದ ನೀನು? ನಂಗೆ ಹೊಡ್ತಿ.
ನಮ್ ನಾವ್ ಇಬ್ರು ನಿಗಾ ಮಕ್ಕಳ ಜಗಳ ಆದ್ರ ಹಂಗ ಮನಿ ಲಕ್ಷ್ಮಿ ಇದ್ದಂಗ ಹೊಳಾಕಿ. ನಾಳೆ ರಾವ್ ಬಂದಂದ್ರ ಏನ್ ಮಾಡ್ತಿ?
ನೀವ್ ಬೇಕಾದ ಒಂದ್ ಆದ್ರ ನಾ ಅದಕ್ ಬಿಡಲ್ಲ.
ಹಂಗ ನೋಡವ ಕಜ್ಜರ್ ಅಂತಾಕಿ. ನೀ ಏನ್ರ ಮಾಡ್ಯವ, ನಾ ಪಾಪ ನಿಗಣ ಸಂಗಟ ಇದು ಕೆಲಸ ಮಾಡ್ಕೋತೀನಿ.
ಮಾಡ್ ಹೋಗು, ನಾ ಅದನ್ನ ಹೇಳ, ನಾ ಏನ್ ಮಾಡಲ್ಲ, ನಾ ಹೋಗ್ ಕುಂದಿರ್ತೀನಿ. ನಾಳೆಗ್ ಅಕ್ಕಿಗಿಟ್ಟು ಎತ್ ಕುಡ್ಬೇಕು. ಅವ್ರ ಬಂದ್ರ ಏನ್ ಮಾಡ್ತಾಳ ಏನ್? ಅಕ್ಕಿ ಏನ್ ಹುಲಿ ಕಟ್ಟಾಳ ಏನು? ಅಕ್ಕಿಗೂ ಅಂಜಲ್ಲ ನೋಡಾಕತ್ತೀನಿ. ಹಾ, ಹೇಳ್ತಾಳೆ ಇಲ್ಲಿ ಬಂದಿ ಬುಳ್ ಬುಳ್ ಮಾಡ್ಕರಿ ಬೋಳಿ.
ನಿಮ್ಮವ್ವ ನಾ ಬರಸ್ ಮ್ಯಾಗ ಬಿಟ್ಟು ಹೋಗ್ಯಾಳ ತಂಗಿ, ಅಳ್ಬೇಡ, ಸುಮ್ ಕುಂದ್ರು, ಇಬ್ರು ಕೆಲಸ ಮಾಡ್ಕೊ ಮತ್ತ ಏನು.
ಹೊಡೆದಾಗಿರಲ್ಲ ನನಗೆ ಇಬ್ರು, ಹ್ಯಾಂಗ್ ಮಾಡ್ಬೇಕ್ ನಾ ಕೆಲ್ಸ?
ಇರ್ಲಕ್ ಮಾಡವ, ಆಕಿ ಹಂಗೆ ಹೇಳ ಕಜ್ಜರ್ ನಾಯಿ ಇದ್ದಂಗ. ಬಾ, ಇಬ್ರು ಕೆಲಸ ಮಾಡ ಮತ್ ಬಾ.
ನಮ್ಮ ಅವ್ವ ಬರ್ ತಡಿ, ಇಬ್ರಿಗೆ ಹ್ಯಾಂಗ ಕಡ್ದು ತಿನ್ನಿಸ್ತೀನಿ ನಿಮ್ಗ.
ಇರ್ ಬಿಡು ಅವ, ಮೊದಲೇ ಮನ್ಯಾಗ ಬ್ಯಾಂಕ್ ಹತ್ತಿ ಅದ, ಎಲ್ಲಿ ಹೇಳ್ತೀನಿ ಹೋಗ್ಬೇಕು ಬ್ಯಾಂಕ್ ಹಚ್ಚಿ ಇಟ್ಟಿ ಮತ್ತ. ಬಾ, ಇಬ್ರು ಕೆಲಸ ಮಾಡ ಮತ್ತ ಬಾ. ಅನ್ನ ಗಿನ್ನ ಮಾಡಿದಿಲ್ಲ?
ಮಾಡೀನಿ.
ಇಸ್ ಮಾಡತ್ತೋಳೆ ಮತ್ತ ನೀರು ತುಂಬಿಕಿಸ ಇಡ ಮತ್ತ, ನಮ್ ಕೆಲಸ ಮುಗಿತದ.
ಅಕ್ಕೇನ್ ಮಾಡತ್ತಾಳ ಯವ್ವ?
ಕುಡ್ತಾ ಆಕಿ ಕುಂದ್ರಲಾಕ ಅಟ್ಟೆ, ನಾಳೆಗ್ ಹತ್ತು ಬರ್ತಾಳ, ಆಕಿಂದ ಆದ ಬಜ್ಜಿನಿ.
ನಿಂದು ಮಾಡ್ಬೇಕಂದಿದ ಏ ಹೋಳ ಬಿಡು, ನನ್ ಕಡೆ ಆಗಿದಿ.
ಇರ್ ಬಿಡವ, ಹೇಳಬೇಡ. ನೀರ್ ಅವಲ್ಲ?
ತುಂಬಿಟ್ಟಿನಿ, ಕುಡೀರಿ ಘಟ ಘಟ ನೀರವ ಎಲ್ಲ.
ಎಲ್ಲಾ ಕುಡಿತಾರ ತಗೋ ನೀರ, ನಾವ್ ಕುಡಿಯಲ್ಲ.
ಎಂತ ಸೀಟ್ಯಾಗಾರ ಅದ ಯವ್ವ ಬಂದು ಏನೇನ್ ಮಾಡ್ದು ಏನೇನ್ ಇಲ್ಲ. ಮಗಳಿಗೆ ಬಿಟ್ಟು ಹೋಗಿನ ಒಳ್ಳೆ 2 ತಿಂಗಳ ದಿನಮಾನ ಆಯ್ತು. ಒಬ್ರು ಕರ್ಲಿಕ್ಕ ಬರಂಗಿಲ್ಲ. ಮಕ್ಕಳು ಇಬ್ರು ಇದ್ದು ಗಂಡಸು ಮಕ್ಕಳು, ಯವ್ವ ನೀಯರ ಬಾ ಅನ್ನಂಗಿಲ್ಲ. ನಾನಾಗೆ ಬರ್ಬೇಕು, ನಾನಾಗೆ ಹೋಗ್ಬೇಕು. ಮಗಳು ಕೂಡ ಏನೇನ್ ಮಾಡ್ಯಾರೋ ಏನೇನ್ ಇಲ್ಲ ರಾಮಾಯಣ ಮಹಾಭಾರತ. ಎಂತದಾದ್ರೆ ಬಂದು ಕುಂತಾರ. ಯಾಕಡ್ರ ದೂರ ರೂಮ್ ಹಿಡ್ರಿ ಅಂದ್ರ ಹಿಡಿಯಂಗಿಲ್ಲ. ಎಲ್ಲಿ ಬಂದು ಕುಂತಾರ ಇಲ್ಲಿ? ಒಬ್ರಿಗಾರ ನನ್ನ ಕಾಳಜಿ ಅದ ಅಂದಿನಿ. ಇಬ್ರು ಸೊಸ್ತೆರ್ಗೂ ಇಲ್ಲ, ಇಬ್ರು ಮಕ್ಳಿಗೂ ಇಲ್ಲ. ಸೊಸ್ತೆರ್ಗಾರ ಏನನ್ನದ ಮೇನ್ ಮಕ್ಕಳಿಗೆ ಕಾಳಜಿ ಇಲ್ಲ ನಮ್ದು. ತಂಗಿಗಾರ ಹೆಂಗ್ ನೋಡ್ಕೊಂಡಾರ ಯಾರಿಗೊಂದು ಇರ್ಲಾಕ್ ಹೋಗ್ಬೇಕು. ತಂಗಿಗಳ ಅನ್ನೋದು ಖಬರೇ ಇಲ್ಲ. ಇವ್ರ ಬಾಯಾಗ ಮಣ್ಣು, ಹೊಡ್ಡಿ ಏರಾದು, ಬಸ್ ಇಳ್ಯಾದು, ಹತ್ತದು ಹ್ಯಾಂಗ ಆತಿರ್ಬೇಕು ನನಗ.
ಬಂತೋ ಎದಿ.
ಅಲ್ಲ, ಆಯ್ಕಿ ಇಲ್ಲಿ ಕುಂತಿದಳು, ನನಗ್ ನೋಡ್ಕೆರೆ ಏನಂದು ಹೋದಳಿಕಿ. ಆ ಗಂಡನ ತಾಯ್ದಾರಂದ್ರೆ ಬ್ಯಾಡ ಇವ್ರಿಗೆ ಬೋಳ್ಯಾರಿಗೆ. ಅದೇ ನನ್ ಜಾಗಿಗೆ ಅವ್ರ ಅವ್ದಾರ ಏನಾರ ಬಂದ್ರ ಹಂಗ ಹರ್ದು ಬಂದು ಕೊಳ್ಳಿಗೆ ಬಿದ್ದು ನೀರ್ ಕೊಟ್ಟು ಬಾಯವ ನಿನಗ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಕರೀತಾರ. ಆ ಗಂಡದ್ಯಾರ ಅವ್ದ್ಯಾರ ಅಂದ್ರೆ ಬ್ಯಾಡ ಅಂದ್ರೆ ಹ್ಯಾಂಗ ಅಂತ ಏನದ ಇವ್ರ ಸುದ್ದಿ ಕೇಳೇ ಬಿಡ್ತೀನಿ. ಬಾ ಸರಿ ಐತಿ ಹಿಂಗೆ ಮಾಡ್ತಾರ ನನ್ಗ. ಆ ನನ್ನ ತಲೆ ಮ್ಯಾಗಿನ ಗಂಟು ನೋಡ್ಕೆರೆ ಅಯ್ಯ ಗಂಟು ತಂದಳು ಅನ್ನೋದು ನೀವು ಮಾಡ್ತೀನಿ.
ಬತ್ ನೋಡ ಹಳ್ಳಿ ಗೂಬಿ ಗಂಟೆ ಎತ್ಕೊಂಡಿತ್ತು ಹತ್ರಂದು.
ಯಾರು ಬಂದ್ರು?
ನೀ ಮಾವು ಬಂದಳ ಯವ್ವ.
ನಮ್ಮ ಅವ್ವ ಬಂದಳು.
ಇವ ನಮ್ಮ ಅತ್ತಿ ಬಂದಳು, ಬಾರ ಹೋಗಂ ಬಾ.
ನಡಿ ಅಲ್ಲಿ ನಡಿ.
ಹೋರಿ ಹ್ಯಾಂಗ ಓಡ್ತಾವ ನೋಡು.
ಬಾರ್ ಹೋಗಂ ಬಾ.
ಯವ್ವ.
ಯಾಕ ಯಾಕ ಅಳಗತ್ತಿ ಯವ್ವ? ಯಾಕ ಗಂಟು ಬೀಳ್ತದ ನೋಡಿ? ಏನ್ ಯಾಕೆ ಏನ್ ಮಾಡ್ಯಾರ ಯಾರು ನಡಿ. ಆ ಯಾಕೆ ನನ್ನ ಮಗಳು ಒಳ್ಳೋಗತ್ತಾಳ? ಹಿಡ್ರಿ ಗಂಟು ಕೈ ಕೈ ಹತ್ತಿರಿ, ಅದಕ್ಕೆ ಹೇಳು ಜರ ಸಾವಕಾಶ ಹಿಡ್ರಿ ತಳಗ.
ಆರಾಮಿದ್ದೀರ ಅತ್ತಿ?
ಹ್ಞೂ, ನಾ ಆರಾಮಿದ್ದೀನಿ. ನೀವು ಆರಾಮಿದ್ದೀರಿಲ್ಲ?
ನಾ ಆರಾಮಿದ್ದೀನಿ.
ಯವ್ವ, ನಿನ್ನ ಮುಂದೆ ನಾಟಕ ಮಾಡಕತ್ತಾರ ಇವ್ರು.
ಯಾಕೆ ಏನ್ ಮಾಡ್ಯಾರ? ನೀ ಯಾಕೆ ಅಳಾಕತ್ತಿ? ನಾ ಬರ್ಲಾ ಕುಂದ್ರು, ಏನಾಗ್ಯದ ಕುಂದ್ರು? ಏನ್ ನಾಟಕ ಮಾಡಕತ್ತಾರ? ಏನಾಗ್ಯದ? ಯಾಕೆ ಅಳಾಕತ್ತಿ? ಆಕಿ ನಿಮ್ಮ ಅಕ್ಕ ನನಗೆ ನೋಡಿ ಓಡ್ ಹೋದಳಲ್ಲ, ಮಾತಾಡ್ತೀನಿ ಆಕಿನ ಕೂಡ. ಏನು ಒಂದ್ಸರಿಗೆ ನೀರು ಕೊಟ್ಟಿಲ್ಲ ನನಗೆ ನೀವು ನೆನಪಿರ್ಲಿ, ನನ್ನ ಮಕ್ಕಳು ಬರ್ಲಿ. ಯಾಕವಾ ನಿನಗೇನಂದಾರ ಅವರು?
ನೀ ಊರಿಗೆ ಹೋಗಿರತ್ತ ನೀ ಮತ್ತೇನ್ ಬಾ ಹುಳಿ ಕಟ್ಟಾಳಂತ ಅಂತ ಆಕಿ.
ಯಾವಾಕಿ?
ದೊಡ್ಡಾಕಿ.
ದೊಡ್ಡಕ್ಕೆ ದೊಡ್ಡ ಹೇಳಕ್ನೇ ಆಕಿ. ಆಕಿ ದೊಡ್ಡ ಸನಕ್ಕೆ ಕೊಟ್ಟದಲ್ಲ, ಗಡ್ಡದವನು ಏನೋ ಅನ್ನಲ್ಲ, ಆಕಿ ಹಿಂಗ್ ಮುರು ಚುಚ್ಚ ಬಿಟ್ಟಾಳ ಅವನಿಗೆ, ಅವನು ಏನೋ ಅನ್ನಂಗಿಲ್ಲ. ಮತ್ತೆ 4 ದಿನ ಹೋಗಿ ಬರ್ತೀನಿ ಊರ್ ಕಡೆ, ಮತ್ತೆ ಹೊಲ ಮನಿ ಎಲ್ಲ ಹಾಳು ಹತ್ತದ ಇವ್ರ ಕಾಲಾಗಿ. ಇವ್ರು ಬಂದು ಸೀಟಿ ಹಾಕೋತಾರ. ಮತ್ತೆ ಅಲ್ಲಿ ನೋಡ್ಕೊಂಡ್ರೆ ಯಾರು ನನಗ ತಿಳ್ಕನ ಇಲ್ಲಿ ಓಡ್ ಬಂದಿನಿ, ನಿನಗೆ ಇಲ್ಲಿ ಬಿಟ್ಟು ಹೋದ್ರೆ ನಿನಗೇನು ಏನು ಬೈದಾರ ಏನ್ ಮಾಡ್ರ?
ಬಡದಾರ ನನಗ ನನಗ್ ಹಾಕಿ ಇಬ್ರು.
ನಾ ಎಲ್ಲೇವ ಅತ್ತಿ, ಅಕ್ಕಿ ಬಡ್ದಾಳ.
ಎಟ್ಟು ಬುಲ್ಬುಲ್ ಮಾಡ್ತಾವ ನೋಡ್ಕಿ.
ನಾ ಬಡ್ದಿ ನಿನಗ? ನಾನೇ ಹೋಲ್ ಬಿಡು, ಸಣ್ಣ ಇದು ಆತಂತ ಕೆಲ್ಸ ಮಾಡ್ಯ, ನೀ ಎಟ್ ಮಾಡ್ತೀಯವ? ಪಾಪ ನಿನ್ ಕಡೆ ಮಾಡಾನ ಅವ್ರ ಅವ್ ಹೆಂಗ್ ಹೋತಾಡು ಬುಳ್ಬುಳಿ.
ನೀ
ಯಾಕ ಮನೇನ ಆದ ನನ್ ಕೆಮ್ಮತ್ತದ ಇಲ್ಲ? ಯಾಕ ಭಾಳ ಮಾತಾಡಕತ್ತೀರಿ? ಆ ನಾ ಇರ್ಲಾರ್ದ ನೋಡ ಮಗಳಿಗೆ ಹೊಡಿತೀರಿ, ನಾದನ್ ಮ್ಯಾಗ ಕೈ ಮಾಡ್ತಾರ ಯಾರೇ? ನಿಮ್ಮ ಕೈಗೆ ನಾಗರ ಹೊರಿಲಿ.
ನನಗಂತ ಮಗನ್ ದೊಡ್ಡ ಸಸಿ ಕೇಳೋಗ ನೀ.
ಕರಿ ಕರಿ ಅಕ್ಕಿಗೆ ಎಲ್ಲ ಆಕಿ ಹೇಳು. ಇದ್ರಾಗ ಈಗ ಮೂಕುಣಿ ಉರ್ಲಿ ಆಯ್ತು, ಇನ್ನ ಏನೇನವ ಕಾಳ ಕಡಿ ಏನು ಹಳ್ಳ್ಯಾಗ ಶೇರ್ಗಟ್ಲೆ ಇಲ್ಲಿ ಪಾವ್ ಕಿಲೋದ ಗಟ್ಲೆ ಇಡ್ ತಂದು ತೂಗಿ ತಂದು ತೂಗಿ ತಿಂದು ತೂಗಿ ಹೇಳ್ತೀರಿ. ಹಳ್ಳನ್ ತಂದು ಜರ ಕಟ್ಟಿ ಮಾಡಿ ಇಟ್ಟು ಜಾಕಲಿದ್ರ ಹಾಕಿ ಮಾಡ್ರಿ.
ನಮ್ಮ ಮನ್ಯಾಗ ಜಾಕೆ ಇರ್ತೀನಿ. ಬರವ ಬಾ ಅತ್ತಿ, ಬಂದ ಬಾ, ಯಾಕೆ ನಿಗಿರಾಡ್ತೀರಿ?
ಹಳ್ಳಂದು ಬಾಳ ನಿಮ್ಗೆ ಕೆಮ್ಮತ್ತಿಲ್ಲ. ಸಿಟಿ ಸಿಟಿ ಅಂತ ಸೀಟ್ಯಾಗ ಏನು ನಾ ನಾ ಅಂತೀರಿ ಸೀಟ್ಯಾಗ ಏನು? ಕರಿ ಅಕ್ಕಿಗೆ.
ಬಾರ ಅಕ್ಕ. ತಡ್ರತ್ತಿ, ಒಳಗ ಕಳ್ಸಿನ, ನಾ ಚಾ ಮಾಡ್ಕೊಂಡ್ ಬರ್ತೇನ್ರಿ.
ಮಾಡ್ಕೊಂಡ್ ಬರವ ಬಿಸಿ ನೀರ. ನೀವು ಚಾ ಕುಡಿತೀರಿ ಸಾಕಿರಿ ಚಾ. ಏನು ಸೀಟಿ ಹಾಕ್ತಿದ್ರು
ಅಕ್ಕ.
ಏನ್ ಯವ್ವ?
ಅಲ್ಲಿ ಹತ್ತು ಬಂದ ಹೋಗು, ಮಾತಾಡ್ಸ ಹೋಗು.
ಎಲ್ಲ ನೋಡಿಂತೋ ನೋಡೇ ಒಳಗ್ ಬಂದಿನಿ ಇಲ್ಲಿ.
ನೋಡ್ಯಾಕ ಒಳಗ್ ಬಂದು ಹೊಯ್ಕೋಗತ್ತ ಲಬ್ಬಿ ಹಚ್ಚ ಅಡ್ಡಕ್ಕೇನೆ.
ನಿಮಗ್ ಹೊಯ್ಕೊತಿರ್ಬೇಕು, ನನ್ಗೆ ಯಾಕೆ ಹೊಯ್ಕೋತಾಳ ಆಕಿ?
ನೋಡಿ ಈಕಿ ಏನ್ರ ಮಾಡಿಡಪಿಕ್ಕಿ ನಮಗ ಹೇಳಾಡಕಿ.
ಏನು?
ಹಾ, ನಿಂದೆಲ್ಲ ಹಾಕಿ.
ಏನ್ ಹೇಳ ಆಕಿ ಕೇಳ್ತಿ ನಡಿ.
ನೀನು ಹೋಗ, ನಾ ಚಾ ಮಾಡ್ಕೊಂಡ್ ಬರ್ತೀನಿ.
ಹೌ, ನಿಂದ್ ಬಾಳ ನಿಂದು.
ಹ್ಮ್, ನಿನ್ ಬಾ ಹೇಳ ಮೊದಲ. ನಿಗ್ರಾಡ್ ಹೋಗಿ, ಎಲ್ಲಿ ನಿಗ್ರಾಡತ್ತಿ? ಇಲ್ಲಿ ಎಟ್ ನಿಗ್ರಾಡ್ತಳು ಮನ್ಯಾಗ.
ಯಾಕ್ಯವ ಅಳ್ಳಕತ್ತಿದಲ್ಲ, ಬಾಳ ಕಿರಿಕಿರಿ ಕೊಟ್ರ ನಿನಗೇನ್ರೆ?
ಹೈದವ, ನೀ ಹೋಮಳಕ್ ಬಾಳ ನನಗ್ ಇದು ಮಾಡ್ಯಾರವ. ನೀ ಹೋಮಳಕ್ ನಂಗ್ ಹೊಡೆದಾರ ಬಡದಾರ, ಕುತ್ತಲೆ ಚಾ ತಂದ್ ಕೊಟ್ಟಿನಾರಿಗೆ.
ಯಾಕ ನೀ ಏನ್ ಅವ್ರಿಗೇನ್ ಕೈಯೇನ್ ಆಳತ್ತ?
ಕೇಳವ ಅರಿಗೆ ನೀನೆ.
ಮನೆ ಮಾಡ್ದಾರ ಏನೋ ಅಂದಿಲ್ಲ.
ಅವ್ರ ಇದ್ರ ಅಂದ್ರ ಚಂದ ಇರ್ತಾರ, ಅವ್ರ ಹೋಮಳಕ್ ನಾಟಕ ಮಾಡ್ತಾರ ಇಬ್ರು.
ಮತ್ತ ಅವ್ರ ನಾಟಕ ಕಲ್ತೆ ಬಂದಾರ, ಈ ಮನೆಗೂ ನಾಟಕ ಮಾಡ್ಲಿಕ್ಕೆ ಬಂದಾರ. ಗಂಡದರ ಮುಂದ ಚಂದ ನಮ್ಮ ಅವ್ಗಡ್ ಚಂದ ನೋಡ್ಕೋತಾಳ ನನ್ ಹೆಂಡತಿ, ಮತ್ತ ನಮ್ ತಂಗಿಗಡ್ ಚಂದ ನೋಡ್ತಾರ ಅನ್ನಂತದ. ಮತ್ತ ಅವ್ರ ಮನಸ್ಸಿನಾಗ ಜಾಗ ಮಾಡ್ಬೇಕಲ್ಲ ಅವ್ರು. ಮೊದಲೇ ಮುರು ಚುಚ್ಚಿರ್ತಾರ, ಕಷ್ಟ ತಂದು ನಾಟಕ ಮಾಡಕತ್ತಾಳ. ಬೊಬ್ಬಣಿ ದೊಡ್ಡ ಬೊಬ್ಬಣಿ ಬಾ 18 ಬೋಸುಡ್ ಚೋದಿ ಹಳ ಬೋಸುಡ್ ಚೋದಿ ಅತ್ತ ಬರ್ಲಿ ತಡಿಯಕಿ.
ನನ್ ಕೆಲಸ ಮಾಡಕ್ ಬರ್ರ ತಟ್ಟ ಹೇಳ್ತಾರ.
ತಾವೇನ್ ಕಲ್ತ ಬಂದಾರತ್ತ ಇಲ್ಲಿ, ನಾ ಕಲ್ಸೀನಿ ಎಲ್ಲ. ಹಡ್ಸುಗಳಿಗೆ ಒಂದ್ ಮೈ ರೊಟ್ಟಿ ಸುಟ್ರು ಒಂದ್ ಮೈ ರೊಟ್ಟಿ ಸುಡ್ಲಿಕ್ ಬರ್ತಿದ್ದಿಲ್ಲ ಇವ್ರಿಗೆ. ನಿನಗ್ಯಾರ ಕಲಿಸ್ತಾರ ಅವ್ರನ್ನ ಇದ್ದಿನ ಕಲ್ಸಾಕಿ? ಅಗದ ಬೋಸಡ್ಯಾರ ಕಲ್ಸರು ಕಲ್ಸಲಿ ಅತಿಗ್ದಾರ ಅವ್ರು ತಾಯಿ ಸರಿ ಚಂದ ಸುಕ್ ಸುಮ್ನೆ ಕಲ್ಸಾದಿರ್ಲ, ನಾದಿನ ಮ್ಯಾಗ ಕೈ ಮಾಡ್ತಾರ ಆಗದವ್ರು ಇವ್ರು. ಬರ್ಲಿ ತಡಿಯಕಿ.
ನೀ ಬಂದಿದ್ದು ಚಲೋ ಆಯ್ತವ, ನಂಗ್ ಸಹಿಸ್ತೀರಿ ಇವತ್ತ.
ಹಾ, ಕೊಡ್ಬೇಕ್ ನೀನು ಹಿಡಿದು ಗದ್ದ ನಿಂದು ಅದ ಅರ್ಧ ಅಧಿಕಾರ ಅದ. ನಾದಿನಿದ್ದಿ ಮನಿಗಿ ನಾದಿನ ಧರ್ಮ ಕೈ ಮಾಡ ಕೈಗೆ ನಾಗರ ಹೊರದ್ ಹೊಕ್ಕ ಹುಳ ಬಿದ್ದಿನ ಅಗ್ಗುದ್ದು ಹಳ ಅಗ್ಗುದ್ದು. ಬಾರ ಬೊಬಣಿ ಬಾ.
ಯಾಕ್ರತ್ತೆ ಆರಾಮಿದ್ರಿ?
ಏ ಬದ್ರಕಾಳಿ, ಆ ನನಗ್ ನೋಡಿ ಹೊರಗ್ ಕೂತಾಕಿ ಒಳಗ್ ಓಡ್ ಬಂದ್ ನನಗ ಆರಾಮ್ ಇದ್ರಿ ಅಂತ ಕೇಳ್ತಿ ಚಲುವು ಚನ್ನಿಂಗಿ.
ಏನ್ ಸುತ್ತ ಮಗಳು ನಿಮಗ?
ಆಕೇನ್ ಚುಸ್ತಾಳ ನನಗ? ಆ ಎಲ್ಲಾಕಿ ಕೂಡ ನಾಟಕ ಮಾಡೋದ್ ಮಾಡ, ಮತ್ತ ಆಕೆ ಏನ್ ಚುಸ್ತಾಳ? ಚುಗುಲಿ ಚುಗುಲಿ ಮಾಡ್ರಕಿಗೆ ನೀವು ಇದ್ರ ಕೆಟ್ಟ ಚುಗುಲಿ.
ನಾ ಯಾಕ ಆಗಾಮ? ನೀವು ಇದ್ದೀರಿ ಎಲ್ಲಾ ತಾಯಿ ಮಗಳು ಇದ್ದೀರಿ ನೀವು.
ಕುಂದ್ರ ತಳಗ, ನೀ ತಳಗ್ ಕೂತು ಮಾತಾಡು. ಜಾಸ್ತಿ ಕೈ ಮಾಡೋಣ ಮಾತಾಡ್ದ ಕೈ ಮುರಿದು ನಿನಗ್ ಮತ್ತೆ ತವ್ರ ಮನೆಗೆ ಕಳಿಸ್ತೀನಿ ಇವತ್ತ ನಾ. ಏನ್
ನಾ ಯಾಕ ತೋರ್ ಮನೆಗ್ ಹೋಗಮ್ಮ ವಾ? ತೋರ್ ಮನೆಗ್ ಹೋಲಕ್ ಬಂದದ ಏನೋ ಇಲ್ಲಿ.
ತವ್ರ ಮನೆಗೆ ಹೊಲಕ್ ಬಂದಿದ್ದೇವನಂದ್ರ ನೀ ಏನ್ ಮಾಡಕತ್ತೀರಿ ಗಂಡನ ಮನ್ಯಾಗ? ಈ ದೊಡ್ಡ ಸಿಟಿಯಾಗಿದ್ದೇವ ಅಂತ ಅಹಂಕಾರ ದುರಹಂಕಾರ ಬಂದದ ನಿಮಗ?
ನಮಗೆಲ್ ಬರ್ಬೇಕು ಅಹಂಕಾರ ದೂರ ಹಾಕರ್ ನಿಮಗ್ ಬಂದದ.
ನಮ್ಗ್ಯಾಕ ಬರ್ತದ? ನಾ ಹಳ್ಳ್ಯಾಗ ಹೊಲ ಮನಿ ನೋಡ್ಕೊಂಡು ಹಳ್ಳ್ಯಾಗ ಅದೀನಿ. ಇರ್ಲಿದೊಂದ್ ಮಗಳು ನಿಮ್ ಬಲಿ ಇರ್ತದ ನಿಮ್ಗೂ ಜೋಡ ಮಕ್ಳು ನಾಲ್ಕ ನಾಲ್ಕು ದಿನ ಗಾಡಿ ನಡ್ಸ್ಬೇಕು ಅದು ಅಂದ್ರ ಹೊರಗ ಮನಿಗ್ ಬರಲ್ಲ ಅಂತ ಹೇಳ್ಕೆ ಪೋರಿಗೆ ಬಿಟ್ರ ಪೋರಿ ಕೂಡ ಈ ಕಾರಂತ ಮಾಡ್ಲಕತ್ತಿರ ಇಬ್ರು ಚೋದ್ಯಾರ ಕಾಲ್ತ ಕೇಸದ್ರ ಆ ಪೋರಿಗೆ ಹೊಡಿತಿರತ್ತ. ನಿನಗೆ ಏನಾರ ಬುದ್ಧದ? ದೊಡ್ಡಕ್ಕಿದ್ದೀನಿ, ಆ ಪೋರಿಗೆ ಹೊಡಿತಾರ ಯಾರೇ?
ಆಕಿಗ್ಯಾರ ಹೇಳಕತ್ತಾರ ಏನ್ ಬಂದು ಬಂದ್ಕ್ರ ಏನ್ರ ಹೇಳಕತ್ತಾಳ ಅಲ್ಲೊಂದ್ ಇಲ್ಲೊಂದ್ ತೆಗಿದಿ.
ಎರಡ್ ಸಣ ಇದ್ದೆ ಅವ್ವ ಚಂದ್ರ ಚಲವಿ.
ನೀ ಎಟ್ ಹೇಳಕತ್ತಿದೆ ಅವ್ವ ಸುಮ್ ಕೊಂದರು.
ಸುಮ್ಮನೆ ಕೂತೀನಿ.
ಏನ್ ಸುಮ್ ಕುಂದ್ರು? ಯಾವ್ದಾವ್ದು ಹೊಡಿತಿರತ್ತ ಇಬ್ರು ಜಕ್ಕೊಂದ್ ಕೆಲ್ಸಕ್ಕೆ ಹಚ್ತಿರತ್ತ. ಯಾಕ ನೀವೇನು ತವ್ರ ಮನ್ಯಾಗೇನೋ ಇಟ್ಟಿಟ್ ತಂದ್ರ ಹೊತ್ಕೊಂದಿಲ್ಲ ನನ್ನ ಮಗಳಿಗೆ ಕೈ ಮಾಡಕ್ ನೀವು?
ಏನ್ ನಾವೇನ್ ತೋರ ಮನೆ ಅಂತ ತರ್ತೇವ ಏನು?
ಹಾ ಹ್ಞೂ, ಮತ್ತ ತವ್ರ ಮನೆ ಕಿಟ್ಟು ಹುಂಡಾ ಬಂಗಾರ ಹೊತ್ಕೊಂಡ್ ಬಂದವ್ರ ದಾದಾಗಿರಿ ಮಾಡಂಗಿಲ್ಲ. ಬೋಸಡ್ಯಾರ ನಾಟಕ ಮೈ ಮ್ಯಾಗ ಸೀರೆ ಕೊಟ್ಟಿದ್ ನಿನಗ ಅವ್ವ ಅಪ್ಪ.
ಯಾವ ಕಟ್ಟಿಲ್ಲ, ಎಲ್ಲೋ ಕಟ್ಟರ ನೀ ಹೇಳ್ತೇವ.
ಕೊಟ್ಟಾರ. ನನ್ನ ಮಕ್ಕಳು ನೋಡ್ಕಲಿ ಅಂತ ಮಿಂತ ಸೀರೆ ಉಡಿಸ್ತಾರ ನಿಮಗ, ಚಮಕಿ ಸೀರಿ.
ಸಣ್ಣಕಿ ಹೇಳ ಮೊದಲು, ನನಗೇನ್ ಹೇಳ್ತಿ?
ಸಣ್ಣಕಿನ ಒಂದು ಟೈಮ್ ಲೆಕ್ಕಕ್ಕ ಏನ್ ಆಕಿನ ಮುಂದ ಅಂದ್ರೆ ಇನ್ನೊಂದ್ ಗಿಡ ಏರ್ತಾವ ಆಕಿ ಬೊಬ್ಣಿ. ಆಕಿನ ಮುಂದ ಅನ್ನಲ್ಲ. ಏನ ಆಕಿ ಜರ ಬೇಕು ನೀ ಆಕಿನಕ ದೊಡ್ಡಾಕಿ ಆಗಿ ನಿನ್ನ ಬಲಿ ಏನು ಬುದ್ಧಿಲ್ಲ. ನನ್ನ ದೊಡ್ಡಕ್ ದೊಡ್ಡಕ ದೊಡ್ಡಕ್ಕೆ ಹೇಳಕತ್ತಿದ್ದೀನಿ ಜೋಗ.
ಎಟ್ ಹೇಳ್ತೇವ?
ಏನ್ ರೇಟ್ ಹೇಳ್ತೇವ? ನಿನಗೆ ಹೇಳ್ತೀನಿ ನೋಡು. ಇಲ್ಲಿ ನೋಡು, ಎಲ್ಲಾ ಹೊಲ ಮನ್ಯಾನ ಮೂಕಣಿ ಪೀಕಣಿ ಅವು ಇವು ಜೋಳ ಕಾಳ ಎಲ್ಲಾ ಕಟ್ಕೊಂಡ್ ಬಂದಿನಿ. ಇನ್ನೊಂದು ಪಿಸಿ ಅದ ಅಲ್ಲಿ ಹೊರಗಿಟ್ಟಿನ, ಎತ್ತರಕ್ಕೆ ಬರ್ಲಾಗ್ಯದ. ಬಸ್ ಇಳಿದು ಬರಾಗ ಅಲ್ಲ ಇವ್ರ ಮನ್ ಮುಂದ ಗಂಗಾವಕರ್ ಮನ್ ಮುಂದ ಇಟ್ಟು ಬಂದಿನ. ಅವ್ರು ನಮ್ ಕರ್ನಾಟಕದವ್ರ ಯಾರ ಅಲ್ಲಿ. ಅದು ಸಂಜೆಗೆ ನನ್ನ ಗಂಡ ಬರ್ನ ತರ್ಲಕ್ ಹಚ್ಚಿ ಒಯ್ದು ಜಾಕ್ರೆ ತೆಗದಿಡ್ರಿ. ಆ ಆಗದಕ್ಕ ನಾ ಗಂಟು ಹೊತ್ಕೊಂಡ್ ಹೊಂಟೀನಿ. ನನಗ್ ನೋಡಿ ಒಳಗ್ ಓಡ್ ಬಂದ ಆರಾಮಿದ್ದೀರಿ ಅತ್ತಿ ಅತ್ತ ಬಂದ ಬೋಳಿ.
ಏನ್ ಅನ್ಯಾಕ ನಿಮಗ ಆರಾಮಿದ್ರ ಅತ್ತಿ ಅಲ್ಲಾರ್ದೆ?
ಯಾಕ್ರಿ ಅಲ್ಲೇ ಮಾತಾಡ್ಬೇಕಿತ್ತು ನನಗ, ಒಳಗ್ ಓಡ್ ಬಂದಿದ್ದಿ.
ಸುಮ್ ಬಂದಿನ ಒಳಗ, ನೀವ್ ನೋಡಿಲ್ಲ ನಾ.
ಏ ನಿನ್ನ ನನ್ನಂತ ತಾಯಿ ಅದ ಏನ್ ಹುರ್ಕೊಂಡ್ ಕೂತಿದಿ? ಆ ಹುರ್ಕೊಂಡ್ ಕೂತಿದಿ. ಗಂಡನ ಅವ್ವ ಅಪ್ಪ ಅಂದ್ರ ನಿಮಗ ಕತ್ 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 ತೂತಾರ ಮುಳ್ಳು ತೊಂದು. ನಿಮ್ಮ ಅವ್ವ ಅಪ್ಪ ಅಂದ್ರ
ನಮಗೆ ತುಚ್ಚಕ್ ಹಾತಾರ, ನೀ ಏನ್ ಮಾತಾಡಕತ್ತಿದಿ ಇಲ್ಲಿ ಕೂತಿ?
ಇದ್ದದ ಮಾತಾಡ್ಲಕತ್ತೀನಿ.
ಹಾ, ಏನ ಇದ್ದಿದ್ ಮಾತಾಡ್ತೀನಿ.
ಇರ್ಲಾರ್ದ ಮಾತಾಡ್ಲಕತ್ತಿಲ್ಲ. ಅದೇ ನಿಮ್ಮ ಅವ್ವ ಅಪ್ಪ ಬರ್ಲಿ ಹಂಗಾರ್ದ ಕೊಳ್ಳಿಗೆ ಬಿದ್ದು ಆರಾಮಿದ್ಯಾವ, ಅಪ್ಪ ಆರಾಮನ, ತಮ್ಮ ಆರಾಮನ, ತಂಗಿ ಆರಾಮನ ಎಲ್ಲಾ ಕೇಳ್ತೀರಿ ಬೋಳ್ಯಾರು.
ನಿಂಗ್ ನೋಡಿಲ್ಲ ಅಂದಿಲ್ಲ.
ನಿಮ್ಮವ್ ಹೆಂಗ ನಾವು ಹಂಗ. ನಿಮ್ಮ ಗಾಡದಾರ ಅಂತರ್ಲೆ ಬಿದ್ದಿಲ್ಲ, ನಾವ್ ಹಳದಾಗ ಬಂದಾರ ಬೋಳ್ಯಾರೇ. ಏನು ನಾವ್ ಮಕ್ಳು ಚಲೋ ಅಂತೇಳಿ ನಿಮಗ್ ಇಟ್ಟಿನಿ. ಆಗದವ್ರ ಇಲ್ಲಕಂದ್ರ ಮತ್ತೆ ತಲೆ ಬಾಸ್ ಕರಿಯರ್ ಬೇಕು ಕಟ್ಟಿ ಕಳಿಸ್ತದೆ ನಿಮ್ಮ ತವ್ರ ಮನೆಗೆ ಹೇಳ್ತಾನ.
ಕಟ್ ಕಳಿಸ್ತು.
ಹಾ ನಡಿ ತಗೊಂಡ್ ನಡಿ. ಒಂದ್ ಸರಗ್ ನೀರ್ ಕೊಟ್ಟಿಲ್ಲ ಕಾಲಿಗೆ ಕರ್ಮುಟ್ಗಡ ಸೂಳ್ಯಾರೆ.
ಎಟ್ ಬಾಯ್ಲಿತ್ತಿ ಕರಿಮುಟ್ಟಿಗೆ ಸೋಳ್ಯಾರ ತಂದಿಕ್ರೆ.
ನೀರ್ ಇಡು ನಡಿ.
ಇಡಲ್ಲೋಣ.
ಆ
ಅಂಜಿ ಮೂಲ್ಯಾಗ ಕೂತ ಚಂದ.
ಏಯ್ ಸುಮ್ ಕುಂದ್ರ, ನಿಂದೇ ನಡ್ಬರ್ಕಿಲ್ಲಿ.
ನಡಬಾರ್ಕ ನಿಂದ ನಂದ ನಲ್ಲಕ್ ಹೋಗ್ಬೇಡ. ಮನೆಗೆ ಊಟದ ಕೇಳಾಕಿ ಏನು ಮನಸ್ಸು ಮಾಡಿದ್ರ ಅಕ್ಕಿಗೆ ಅರ್ಧ ಪಾಲದ. ನಾಟಕ ಮಾಡಬೇಡ. ಈ ಸೀಟ್ಯಾಗ ಕೂತ ನೀನು ನಡಿ. ನಾಳೆಗೆ ಹಳ್ಳಿಗೆ ನಿನಗ ಬಂದಾವ್ ತೊಗರಿ ಪಿಗರಿ ಕೊಯ್ಯವು, ಸೀದಾ ತೊಗರಿ ಕೊಯ್ಯಾಕತ್ತೈತೆ ಅಲ್ಲಿ. ಹಾ ಪುಸ್ತ ಬಂದಾವ್ ಕೂತು ತಿಂದು ಎದ್ದ ಕುಂತ ಬೇಡ ಗಡ್ತ ನಡಿ. ತಾಯವ ಚಾ.
ಕಿರಿಕಿರಿ ಸಾಕ್ ಬಿಡ್ರಿ ನಾ ಅದ ಕುಂದ್ರ ನೀನೇ ಹೆಂಗ್ ಹಚ್ಚಿದ ಸಾಕಟ ವಾದ.
ನೀ ಏನವ ಅಲ್ಲಿ ಬುಳ್ಬುಳ್ ಇಲ್ಲಿ ಬುಳ್ಬುಳ್ ಅಲ್ಲಂತನ ಬುಳ್ಬುಳ್ ಮಾಡಕ್ ಇದ್ದಿದ್ದಿಲ್ಲವ.
ಬುಳ್ಬುಳ ಇದ್ದಿದ್ ಹೊರಗ್ ಬರ್ತೀನಿ ಮುಂದ.
ಏನ್ ಇದ್ದಿದ್ ಹೇಳಕತ್ತೀನಿ?
ಇರ್ ಬಿಡ್ರಿ ಅತ್ತಿ, ಅಕ್ಕಿ ಏನ್ ತೊಗರಿ.
ಅತ್ತಿ ಬರಾಕಿತ್ತ ಮೊದಲ್ ನನ್ ಕಡೆಗೆ ಆಗಿದಿಲ್ಲ ಅವ್ವ. ಈಗ ಅತ್ತಿ ಬರ ಸನಿ 2 ದಿನ ಇವತ್ತಿಗೆ 2 ದಿನ ಇರ್ಲಿಕ್ಕಾಗಿ ಈಕಿನ ಕಡೆಗೆ ಆಗಿದಿ ಈ.
ಹಂಗಿಲ್ಲ, ನಿನಗತ್ರ ಹಚ್ಚಿಬಿಟ್ ನಾ ಎಲ್ಲ ಇದ್ದಿದ್ದ ಮಾಡ್ತೀನಿ.
ಏ ನೀವಿಬ್ರು ನಾಟಕ ಮಾಡ ಸಾಕು. ಇಲ್ಲಿ ನನ್ನ ಮಕ್ಳು ದುಡ್ದದೆಲ್ಲ ನಿಮ್ಮ ಮೇಕಪ್ ಕ ಪಾರ್ಲರ್ ಕನೆ ಹವಾರ ಅಲಕತ್ತದ. ನನ್ನ ಮಕ್ಳು ಹೆಂಗ ಹೋದ್ರ ಅಂದ್ರ ನಾಲ್ಕ ನಾಲ್ಕು ದಿನ ಡ್ರೈವಿಂಗ್ ಮಾಡಕ್ ಹೋತಾರ. ಸೀದಾ ಊರಿಗೆ ನಡ್ರಿ. ನನ್ ಕೂಡ ಈಗ ತೊಗರಿ ಕೊಯ್ಲಿಕ್ ಬಂದ ತೊಗರಿ ಕೊಯ್ಯಕತ್ರ ಬೊಬ್ಬಣ್ಯಾರ. ಬಿಸಿಲಾಗ ನೀರ್ ಬಿಡ್ತೀರ, ಬಿಡ್ತದ ನೋಡ್ ಒಳಗ, ಅವಾಗ ಗೊತ್ತಾತದ ನಿಮಗ್.
ತೊಗರಿ ಕಾಯಿಲೆ ಬೀಗಿ ಬರ್ಲಿಕ್ಕಿ ತೊಗರಿ ಕಾಯಿಲೆ.
ಎಲ್ಲ ಬರ್ತದ, ಯಾರು ಹೊಟ್ಟೆ ಕಲ್ತ ಬರಲ್ಲ. ಸೀದಾ ನಾ ಕೊಯ್ತೀನಿ, ನಾನು ಹಿಂದ ಬರಕತ್ತಿರ್ತ. ಇದು ಗಂಟು ತಂದು ಹೋಗಿ ನಡಿ, ಅದು ಬಿಚ್ಚಿಡು ಎಲ್ಲ.
ನೀನ್ ಹಿಂದ್ ತಿರ್ಗ್ಯಾಡಕತ್ ಬರಾಮು.
ಹಾ, ನೀ ಯಾಕೆ ತಿರ್ಗಾಡ್ತಿ? ನಾ ಕೊಯ್ಯೋದು ನೋಡಿ ಕೊಯ್ಬೇಕು, ಸೀದಾ ಜಕ್ಕಸ್ತ ಡೊಗ್ಬೇಕಲ್ಲಿ. ಹಾ.
ತಿರ್ಗಾಡ್ಕೊತ ಬರೇವಿ.
ನೀ ಮಾಡ್ತೇವ?
ಬಾ ಬುಳ್ಬುಳ ಮಾಡ್ಬೇಡ, ಅವ್ ಬಂದ.
ನೀನು ಮಾಡಬೇಡ ಬುಳ್ಬುಳ.
ಈಕೇನ ಹಡ್ಸೋಳಾರ ನಿನ್ನ ಈಕೆ ಹಡ್ಸಿ ಆಮೇಲೆ ನಮ್ಮ ಕಡೆ ಬರ್ತಾಳ, ಆಮೇಲೆ ಅಕ್ಕಿನ ಕಡೆ ಹೋಗ್ತಾಳ. ಏನ್ ಹಿಂಗ್ಯಾಕ
ನೋಡಿದ್ರಲ್ಲ ಇಲ್ಲಿದಿಲ್ಲೇ ಬುಳ್ಬುಳ ಹ್ಯಾಂಗ್ ಮಾಡ್ದಳು, ಮತ್ ನನಗೆ ಬೈತ್ರಿ.
ಆಯ್ ಬರೇ ಬುಳ್ಬುಳ ಅಂತಿರಲ್ಲ, ಇಲ್ಲ ಎದ್ದು ಸೊಳ್ಳೆ ಬರ್ತೀನ.
ಆಯ ಬರೇ ಇದ್ದದ ಇದ್ದದ ಅಂತ ನನ್ನ ಫೋನ್ ತಗೊಂಡ್ ನಡಿ ಗಂಟ.
ನಾಳೆ ಬಂದ ಕಡೆ ಹೊಳ್ಳಾಕಿ ಬೊಬ್ಬಣ ಅದೇ ತೊ ನಡಿ ಗಂಟೆ ಒಳಗ ನೇನ ತುರ್ಬ ಕತ್ತರಿಸ ನಾನು ಹಡಸು ಹಳ ಹಡಸು ಸಣ್ಣ ಹಡಸು ಮಿಂಡ್ರಿ. ಹಾ ಎಲ್ಲ ನೀನು ಊರ್ ಮಿಂಡ್ರನೇ ಇದ್ದಿ ನಡಿ ಎದ್ದಿ.
ಬಾಳ್ ಮಿಂಡ್ರಿ ಹೊಳ ಹಾಕಿ.
ನಿಮ್ಮ ಆಗದವ್ರೆ ಬೇಕಿಲ್ದ ಮನ್ಯಾಗ ಇಲ್ಲಿ ಆಗ ಹೊಡೆದಿತ್ತ ನನ್ನ ಮಗಳಿಗೆ ಹೊಂಟ ಮಾಡಿ ನನ್ನ ಮಕ್ಕಳು ಕೆಲ್ಸಕ್ಕೆ ಹೋದ್ರ ನಾಟಕ ಮಾಡಕತ್ತೀರಿ ಇಬ್ರು ಕಲ್ತು ಸೋದೇರಿ. ಇದೇನೋ ಯವ್ವ ಚಾ ಕತ್ತಿ ಹುಚ್ಚಿ ಆಗ್ಯದಲ್ಲ.
ನೀರ್ ಯಾವಾಗ ಕುಡ್ದೆ ಯಾವಾಗ ಕತ್ತಿ ಉಚ್ಚಿ.
ಅಲ್ಲ ನಿನ್ನ ಬುಬ್ಬುಣ ಚೋದಿ ನಿಮ್ಮ ಗುದ್ದನ ಬಡಿಲಿ ನನಗೆ ಕತ್ತಿ ಹುಚ್ಚಿ ಕುಡ್ದಿ ಅಂತ ಕೇಳ್ತಿ.
ಏನಂತ ಬಂದೆ ನಿನ್ನ ಆಕಿಗೆ?
ಏನೋ ಏನೋ ಅಂದಿಲ್ವಾ?
ಮತ್ತೆ ಯಾಕೆ ಬಂದಿ?
ಏನೋ ಅಂದಿಲ್ ನೀ? ಆ ಕತ್ತಿ ಹುಚ್ಚಿ ನಮ್ಮ ಮಾತಿಗ ಅಂದ್ರ ಕತ್ತಿ ಹುಚ್ಚಿ ಯಾವಾಗ ಕುಡ್ದಿ ಅಂತ ಕೇಳ್ತಿ ನನಗ ನೀ? ಆ ಯಾವಾಗ ಕುಡ್ದಿ ಅಂತ ಕೇಳ್ತಿ ನನಗ?
ಅವ್ವ
ಬಡಿ ಇನ್ನೊಂದ್ ಜರ ನನ್ ಹೊಡ್ಬಾಕಿ ನೋಡ್ಲಾ ನಾದ್ನಿ ಹೆಂಗ್ ಕೈ ಮಾಡ್ತಾಳ.
ಆ ಏ ನಾದಿನಿ ಕೈ ಮಾರ್ದಂದ್ರ ನನ್ನ ಕೈ ಮುರಿದು ಕೈಯಾಗ ಕೊಟ್ಟೆ ನಿನಗ ಹುಷಾರಿ. ಏನು ನಿನ್ನ ಆಟ ಹಚ್ಚಿ ಏನು ನಿನ್ನ ನಂದು ಮುರಿತೇನ?
ಯಾವ ಹೆಂಗ್ಯಾಕ್ ಮಾಡ್ತೀವ ಕೈ ಹಿಂಗ?
ಏಯ್ ನಿಂದೇನ?
ಇವ ನಾನ್ ಮಾಡೀನಿ ಅವ ಹಂಗ್ಯಾಕ್ ಮಾಡ್ತಿ?
ಬಾಯ್ ಬಂದ್ ಮಾಡ್ರಿ ನಿಮ್ದು. ಹಾ ಬೇಕಿಲ್ದ ಮನ್ಯಾಗ ಇರಲ್ಲ ಆಗ್ಬಾರ್ದಂಗ ನನ್ನ ಮಕ್ಕಳು ಇಲ್ದ ಮನ್ಯಾಗ ನಾ ಇಲ್ದ ಮನ್ಯಾಗ ನನ್ನ ಮಗಳಿಗೆ ನಡಕ್ ಇಟ್ಕೊಂಡ್ ಆಟ ಮಾಡಕತ್ತೀರಿ ಇಬ್ರಿಕಿಬ್ರು.
ಎಲ್ಲ ನಿನ್ ಮಗಳು ಮಾಡಾತೋ, ನಿನ್ ಮಗಳದ ಹೇಳ್ಬ್ಯಾಡ್ರಿ.
ನಿನ್ ಮಗಳನ್ನು ಮನಾರ್ ಮಾತಾಡಾರ್ತೋ ನಮಗ್.
ಆಕೆ ಏನ್ ಮಾತಾಡ್ದಳು? ಏನ್ ಮಾತಾಡಿದ್ರು? ಮನ್ಕೊಂದಕ್ಕೆ ಹೋಗಿ ಜಗ್ಗಾಡ್ರತ್ತ, ಮುಳ್ಳು ಕೂತರು ಉಣ್ಕೊಟ್ಟಿಲ್ಲತ್ತ, ತಿರ್ಲು ಕೊಟ್ರು ತಿನ್ಕೊಟ್ಟಿಲ್ಲತ್ತ ಪೋರಿಗೆ. ಯಾಕ ತವ್ರ ಮನೆ ತಿಂದಿರಿ ಗಂಟ ನನ್ನ ಮಕ್ಕಳು ದುಡ್ದುದು ನಾನು ಉಣ್ತೀನಿ, ನನ್ನ ಮಕ್ಕಳು ದುಡ್ದು ಅವ್ರ ಅಣ್ಣ ತಮ್ಮದಾರ ದುಡ್ದು ಆಕಿನೂ ಉಣ್ತಾಳ.
ತವ್ರ ಮಂದಿದ ಹಾಕ್ತಾರ ನೀನೇ ಕೊಟ್ಟಿದ್ರ ಗಂಟ.
ನಿಮ್ದೇನು? ಹಾ ಮನ್ಯಾರದ ನಮ್ಮ ಬಲ್ಲಿ ನಿಮ್ಗೆ ಏನ್ ಆಸೆ ಮಾಡಿತ್ತೀರಿ ನಾವು? ನೀವೇನು ಬಂದಿರಿ ಹಿಂಗೆ ಬಗಲ ಸಿರಿಡ್ಕೊಂಡ್ ಬಂದಂಗ ಬಂದಿರಿ. ಏನ ಲಗ್ನ ಮಾಡ್ಯಾರ ನಾಟಕ ನನ್ನ ಮಕ್ಳ ಕೈಗೊಂದು ಆದತ್ತಾರ ಉಂಗುರು ಹುಟ್ಟಿಲ್ಲ ನಿಮ್ಮ ಅವ್ವಾಪಗ, ನಿನ್ನ ಅವ್ವಾಪಗನ ಹುಟ್ಟಿಲ್ಲ, ನಿನ್ನ ಅವ್ವಾಪಗನ ಹುಟ್ಟಿಲ್ಲ. ಆ ಎದಕ್ ದಾದಾಗಿರಿ ಮಾಡ್ಲಕತ್ತೀರಿ? ಇಲ್ಲಿ ಬರೇ ಮಾನ್ಯ ಆ ಸಣ್ಣ ಮಗನಿಗೆ ಫೋನ್ ಹಚ್ಚಿನಿ, ಅವ ಯಾತ್ ಬತ್ತಾತ ರೊಕ್ಕ ಖರ್ಚ ಮಾಡ್ಲಕತ್ತಾರ ಅವ ಮನ್ಯಾಗ ಅಂತ ಹೇಳಕತ್ತಾನ. ಈಕಿ ಮಿಡ್ರಿ ಅವನ ಗಂಡ ಏನ್ ಮಾಡ್ಲಕತ್ತೀರಿ ನೀವು ರೊಕ್ಕ? ಬರೇ ದಿನ ಎದ್ದು ಶೀಟಾಗ ಹೋತೇವ್ ಅಂತಿರತ್ತ. ಏನ್ ಮಾಡ್ಲಕತ್ತೀರಿ ಶೀಟಾಗಿದ್ದು? ಊರ್ ಬಿಟ್ಟು ಅದಕ್ ಬಂದಿರಿ, ದುಡ್ಲಿಕ್ ಬಂದಿರಿ, ಅದಕ್ ಬಂದಿರಿ ನೀವು ಇಲ್ಲಿ?
ದುಡ್ಲಿಕ್ ಬಂದೇವ್.
ಹಾ ದುಡ್ಲಿಕ್ ಬಂದ್ರೆ ರೊಕ್ಕ ಜಮಾ ಮಾಡ್ಬೇಕ ಏನ್ ಹೋಗಿ ಹಾಳು ಹಚ್ಬೇಕು?
ಜಾ ಮಾಡಿದಲ್ಲ,
ನಾವೇನ್ ಬಾಳ್ ಹಾಳ ಹಚ್ಚಿಲ್ ತೋ ಅವ.
ಏನ್ ಜಮಾ ಮಾಡಿದೆ? ಜೋಳ ಚೀಲ ತುಂಬಿಟ್ಟಿದೆ ರೊಕ್ಕ?
ಫ್ರಿಜ್ನಾಗ ಇಟ್ಟಿನ ರೊಕ್ಕ.
ಇವ್ ಯಾವ ರೊಕ್ಕ ಫ್ರಿಜ್ನಾಗ ಇಟ್ಟೇನ್? ರೊಕ್ಕ ಏನೋ ಇದು ಮಾಡಕತ್ತಿದೆ ಏನೋ ಫ್ರಿಜ್ನಾಗ ಇಟ್ಟು ತಣ್ಣಗ್ ಮಾಡಕತ್ತಿದೆ ಏನೋ ಗರ್ಮ ಆಗ್ಯಾವ ಏನೋ?
ಹ್ಮ್
ಹಾ ಹ್ಞೂ ಏನಕೋತ ಎಷ್ಟು ನಾಟಕ ಮಾಡ ಮಾತಾಡ್ತೆ ಚಿದಾಣಿ. ನೀನು ನಾಟಕ ಮಾಡೋದ್ ಬಿಡು, ನಿನಗೆ ಹೇಳ್ತೀನಿ ಇವತ್ತಿಗೆ ನಾದಿನಿಗಾಗ್ಲಿ ಅತ್ತಿಗಾಗ್ಲಿ ನೀ ಯಾಕಡೆ ಮತ್ತ ಕಡೆ ಮಾತಾಡಕತ್ತಂದ್ರ ನಿನ್ ತವ್ರ ಮನೆಗೆ ಕಳಿಸ್ತೀನಿ ಹುಷಾರಿ. ಹೇಳ್ತೀನಿ ನಿನಗೆ ಹೀಗೆ ನನ್ನ ಮಕ್ಕಳು ದುಡ್ದದ್ ರೊಕ್ಕ ಮೊದಲ ಊರಿಗೆ ಕಳ್ಸ್ರತ ಬಾಯಿಗೆ ಮುಳ್ಳು ಮುರ್ಕೋರಿ. ಏನು ಇಲ್ಲಿ ಊರ್ದೆ ಹಾಳು ಮಾಡಕ್ ಹೋಗ್ಬ್ಯಾಡ್ರಿ ಸೀಟಾಗಿದ್ದು.
ಮುರ್ಕೊತಿತ್ತೋ ಮುಳ್ಳ.
ಹಾ ಮುರ್ಕೋರಿ. ನಾ ಹೋಗ್ತೀನಿ, ನನ್ನ ಮಗಳಿಗೆ ಕರ್ಕೊಂಡ್ ನಾಳೆಗೆ ಇಲ್ಲಿ ಇರ್ಲಿಕ್ ಬಂದಿಲ್ಲ, ಮಕ್ಕಳು ಬರ್ಲಿ ಅವ್ರ ಭೇಟಿಯಾಗಿ ಹೋಗ್ತೀನಿ ನಾನು. ನೀವ್ ಇರ್ತೀರಿ ಚಂದ ಇದ್ದು ತಿಂಗಳು ತಿಂಗಳು ಲೆಕ್ಕ ನನಗೆ ಬೇಕು. ನಿಮಗೆ ಹೇಳ್ತೀನಿ, ಪಾಲಂದ್ರೆ ನೀವು ಜಕ್ಕೊಂಡ್ರೆ ಸೀದಾ ಹೊಲ್ದಾಗ ದುಡ್ಲಿಕ್ಕೆ ಹಚ್ತೀನಿ, ಅವ್ರು ಬರ್ಲಿ ಸಂಜೆಗೆ ನಾ ಮಾತಾಡ್ತೀನಿ. ಇಲ್ಲಾಂದ್ರ ಅವ್ರು ಕೂಡ ಮಾತಾಡ್ದಂದ್ರ ಇನ್ನೊಂದ್ ಜರ ಹೆಚ್ಚಿಗೆ ಆತ್ಕೊನ ಏನ್ ಅನ್ನಂಗಿಲ್ಲ. ನಾ ಸೀದಾ ಈಗ ನಾ ಬಂದದ್ದೆ ಮಗಳಿಗೆ ಕರ್ಲಿಕ್ಕ ಹೋಗ್ತೀನಿ.
ಚಂದ ಇರ್ರಿ. ಆ ಒಂದ್ ಮಾತು ಹೇಳ್ತೀನಿ ನಿಮಗ ಲಾಸ್ಟ್. ನಿಮ್ಮ ಅವ್ವ ಅಪ್ಪ, ನಿಮ್ಮ ಅಕ್ಕ ತಂಗಿಯರು, ನಿಮ್ಮ ಅಣ್ಣದಾರ ಬರ್ನ ಎಷ್ಟು ಮಾಯ ಮಾಡ್ತೀರಿ ನೋಡು, ಹಂಗ ಗಂಡನ ಬಳಗ ಬಂದ್ರು ಹಂಗ ಮಾಡ್ತಾ ಬರ್ರಿ. ಯಾಕಂದ್ರ ನಿಮ್ಮ ಅವ್ವ ಅಪ್ಪನ ಅವ್ವ ಅಪ್ಪನ, ನಾವು ಅವ್ವ ಅಪ್ಪನ. ಅತ್ತೆ ಬರ್ನ ನಿಮ್ಗೇನ್ ಮುಳು ತೊಗೊಂಡ್ ಚುಚ್ಚಲ್ಲ. ಅವು ಬರ್ನ ಬರ್ನ ಅವಾಗ ತೆಕ್ಕಿಗೆ ಬೀಳ್ತಿರಲ್ಲ. ಜರ ಚಂದ ಇರ್ರಿ. ಏನು ಆಗದವ್ರೆ, ನಿಮ್ಮ ಗುಣ ಯಾರಿಗಾರ ಕಲ್ಸಿರಿ? ಆಜು ಬಾಜು ಸ್ವಸ್ತಾರ ಕಲ್ತಾರು. ಆ ಗಂಗಾಕನ್ ಸ್ವಸ್ತಾರ ನೋಡಿ ಹ್ಯಾಂಗಾರ ಅವರು ಕರ್ನಾಟಕ ಬಿಟ್ಟು ಗೋವಾ ಅಂತ ಸೀಟಿಗೆ ದುಡ್ಲಿಕ್ಕೆ ಬಂದಾರ. ಅವ್ರು ಹ್ಯಾಂಗಾರ, ನೀವ್ ಹೆಂಗಿದ್ದೀರಿ ನೋಡಿ ಬೊಬ್ಬಡ್ಯಾರ.
ನಾವ್ ಮನ್ಯಾಗ ಚಲೋ ಆಗಿತ್ತು ಅವ ನಮ್ದು ಹೋರ.
ಇದ್ದಿರಲ್ಲ, ನಿಮ್ಮನ್ ತಿಂದು ವಾಮನ್ ಹೇಳ್ತಿರ್ರಿ. ಹಿಂಗೆ ತಂದಿಟ್ಟದಲ್ಲ ಉಣಾದು ಕುಂಟೆಕಾಯಿ ವರ್ಸೋದು, ಮತ್ತೇನ್ ಮಾಡ್ತೀರ ಅದಕ್ ಬಿಟ್ರ?
ಮೊದಲು ನಿನ್ನ ಮಗಳಿಗೆ ಬುದ್ಧಿ ಕಲ್ಸ್ ನಮಗ್ ಹೇಳಕ್ ಹೋಗ್ಬೇಡ.
ನನ್ನ ಮಗಳಿಗೆ ಬುದ್ಧಿ ಕಲ್ಸ ಹೇಳ್ಬೇಡ್ರಿ ಬೊಬ್ಬಡ್ಯಾರೆ. ನೀವು ಬುದ್ಧಿ ಕಲೀರಿ, ನಾ ಇದ್ದೀನಿ ನನ್ನ ಚಿಂತೆ ನನ್ನ ಮಗಳಿಗೆ ಬುದ್ಧಿ ಕಲ್ಸ್ಲಕ್ ನಾ ಏನು ನಾ ಎಲ್ಲ ಮಾಡ್ಕೊಡ್ತೀನಿ ನನ್ನ ಮಗಳಿಗೆ. ನೀ ಏನ್ ಚಿಂತೆ ಮಾಡಬೇಡ್ರಿ. ನನ್ನ ಮಕ್ಕಳರ ಇಬ್ರು.
ನಿನ್ನ ಮಗಳಿಗೆ ತಲೆ ಮ್ಯಾಗ ಕುಂದ್ರಸ್ಕೊಂಡ್ ಕುಂದ್ರು, ನಾ ಹಿಂಗ ಅರಿತಾಳ ನಿನಗ.
ನೀನ್ ನಿಮಗ್ ನಿಮ್ಮ ಅವ್ವಪ್ಪ ತಲೆ ಮ್ಯಾಗ ಕುಂದರ್ಸ್ಕೊಂಡಿಲ್ಲೇನು?
ನಮಗ್ ಕುಂದ್ರಸ್ಕೊಂಡಿಲ್ಲವ ನೀ.
ನೀವು ಅರ್ಧ ಬಂದಿರ್ರಿ ಹಿಂಗ.
ನಾ ಅರ್ದಿಲ್ಲ ಹಂಗ.
ಹಾ, ಹೆಂಗ್ ಬಂದಿರ್ರಿ? ನನಗ ಅರ್ಲಿಕ್ ಬಂದಿರ್ರಿ ಇಲ್ಲಿ?
ನಿನಗ ಅರ್ಲಿಕ್ ಬಂದಿಲ್ಲ ಅವು.
ನಿನ್ ಹಿಂಗ ಇರ್ಲಿಕ್ಕೆ
ಹಾ, ನನಗೆ ಹಿಂಗ ಅರ್ಲಿಕ್ ಬಂದಿದ್ದಿ.
ಇಲ್ಲ.
ಹಾಕದಕ್ಕನ ದೊಡ್ಡ ಕಾತಿ ಆಗಿದ್ದಿ ಮನಿಗೆ ಸೊಸಿ. ದೊಡ್ಡ ಸೊಸಿ ಅಂದ್ರೆ ಹೆಂಗಿರ್ಬೇಕು? ಒಂದ್ ಲಕ್ಷ್ಮಿ ಇದ್ದಂಗ ಎಲ್ಲರಿಗೆ ಆರ ಬಾರ ತಾಳ್ಕೊಂಡು ನಾದನ್ ನಂದು ನೆಗೆ ನಂದು ಅಂದು ಚಂದ ಇರೋದ ಕರೆ ನಾ ಬೋದಾರಿ ಹಳ ಬೋದಾರಿ.
ಅವ್ರ ಬೈಲಿತ್ತಿ ವಾ ಬೋದಾರ.
ಏನ್ ಪೂಜೆ ಮಾಡಿ ಆರತಿ ಹಿಡ್ದು ನಿನಗ?
ಮಾಡು.
ಎದಕ್ ಮಾಡ್ಬೇಕು ನಿನ್ನಂತದಕ್ಕೆ? ಆರತಿ ಮಾಡೋದ್ ಬಿಟ್ಟು ತಲೆ ಮ್ಯಾಗ ಬಿಡಿಬೇಕು. ಯಾಕಣದಲ್ಲಿ ರೊಕ್ಕ ಹಿಡಿದ್ರ ಫ್ರಿಜ್ನಾಗ ಇಟ್ಟಾತ ಬೋಳಿ ಹರಕಿಸುತ್ತಾವ, ಹರಕಿಸೋದು ಮನ್ಯಾಗ ಹೋತಾವ ಬೊಬ್ಬಣಿ ನಡೆಯತ್ತಂಗ ಇದ್ರ ಕೂಡ ಹಚ್ಚಿದೆ ಮಾಡ್ಸ್ಯಾರ ಕೂಡ.